ಮನೇಲೇ ಇದ್ದು ಒಂದು ಲಕ್ಷ ಸಂಪಾದಿಸೋ ಉದ್ಯೋಗ ಸರ್ ಇದು. ಮನೇಲೇ ಇದ್ದು ಕೇಕು, ಐಸ್ ಕ್ರೀಮು, ಚಾಕ್ಲೇಟು ಮಾಡಿ ಸೇಲ್ ಮಾಡಿ. ನಿಮ್ಮ ಊರಲ್ಲೇ ಇದ್ದು ನಿಮ್ಮ ಸುತ್ತಮುತ್ತ ಇರೋ ಬೇಕರಿಗಳಿಗೆ ನೀವೇ ಸಪ್ಲೈ ಮಾಡಿ. ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಉಪಯೋಗ ಆಗುವಂಥ ವಿಡಿಯೋ ಸರ್ ಇದು. ದಯವಿಟ್ಟು ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಆಯು ಬೇಕಿಂಗ್ ಕ್ಲಾಸಸ್ಸಿಂದ ನಾನು ಅಂಜಲಿ ಮಾತಾಡ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಈ ಮನೆಯಲ್ಲಿ ಕುತ್ಕೊಂಡು ಈ ಒಂದು ವಿಡಿಯೋಸ್ನ ನೋಡಿ ಯಾವ ರೀತಿ ನೀವು ಕೇಕು, ಐಸ್ ಕ್ರೀಮು, ಚಾಕ್ಲೇಟು ಮಾಡೋದನ್ನು ತುಂಬ ಈಸಿಯಾಗಿ ನಾನು ಹೇಳ್ಕೊಡ್ತೀನಿ. ಅದರ ಜೊತೆಗೆ ಈ ಕೇಕ್ಗಳನ್ನು ಕಲಿತು ಯಾವ ರೀತಿ ನಾವು ಬಿಸ್ನೆಸ್ ಆಗಿ ಮಾ ಕನ್ವರ್ಟ್ ಮಾಡಿ ಅಮೌಂಟ್ನ ಯಾವ ರೀತಿ ನಾವು ಸಂಪಾದನೆ ಮಾಡ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಈಗ ನೋಡಿ, ಈಗ ಮಧ್ಯಾಹ್ನದ ಟೈಮು. ಸೊ ನಾನು ಸುಮ್ಮನೆ ಸೀರಿಯಲ್ ನೋಡ್ತಾ ಕೂತ್ಕೊಂಡಿದ್ದೆ. ಸೊ ಒಂದು ಫ್ರೆಂಡ್ ಕಾಲ್ ಬಂದು, ಸೊ ನಾಳೆಗೆ ಈ ರೀತಿ ನನಗೆ ಕೇಕ್ ಆರ್ಡರ್ ಇದೆ ಮಾಡಿಕೊಡ್ತೀರಾ ಅಂತ ಕೇಳಿದಾಗ, ಸೊ ಈ ಒಂದು ಒಂದು ಅರ್ಧ ಗಂಟೆಯಲ್ಲಿ, ಅಂದರೆ ಆಲ್ಮೋಸ್ಟ್ ಒಂದು ಗಂಟೆಯಿಂದ ಅರ್ಧ ಗಂಟೆಯಲ್ಲಿ ನಾನು ಈ ಕೇಕ್ನ ಮಾಡಿಬಿಟ್ಟು ಆರ್ಡರ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಸ್ಟ್ರಾಬೆರಿ ಕೇಕ್ನ ಮಾಡ್ತಾ ಇದ್ದೀನಿ ಸರ್. ಕಸ್ಟಮರ್ಗೆ ಯಾವ ರೀತಿ ರಿಕ್ವೈರ್ಮೆಂಟ್ ಇದೆ ಆ ರೀತಿ. ತುಂಬ ಚೆನ್ನಾಗಿ ಅಡುಗೆಯಲ್ಲಿ ಇಂಟ್ರೆಸ್ಟೆಡ್ ಇದ್ದರೆ, ಕೇಕ್ ಬಗ್ಗೆ ಕಲಿಯೋಕ್ಕೆ ಇಂಟ್ರೆಸ್ಟೆಡ್ ಇದ್ದರೆ ತುಂಬ ಚೆನ್ನಾಗಿ ಕಲಿಬೋದು. ನಾವು ಪೂರ ಕಂಪ್ಲೀಟ್ ಝೀರೋದಿಂದ ಕಲಿಸ್ಕೊಡ್ತೀವಿ ಸರ್ ಅವರಿಗೆ. ನಮ್ಮ ಕ್ಲಾಸಲ್ಲಿ ಅದು ಮೇನ್ ಅಂದರೆ ಝೀರೋದಿಂದ ಶುರು ಆಗೋದ್ರಿಂದ ಯಾವ್ಯಾವ ಮಟೀರಿಯಲ್ ತೊಗೋಬೇಕು, ಹೆಂಗೆ ತೊಗೋಬೇಕು, ಕ್ವಾಲಿಟಿ ಬಗ್ಗೆ ಪ್ರತಿಯೊಂದ್ರ ಬಗ್ಗೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀವಿ ನಾವು. ಅವರು ನಿಯರ್ ಬೈ ಸಿಟಿಯಲ್ಲಿ ಎಲ್ಲಿ ಅವೈಲೇಬಲ್ ಇದೆ ಶಾಪ್ಸ್ ಎಲ್ಲ ನಮಗೆ ಗೊತ್ತಿದ್ದರೆ ನಾವು ಅವ್ರಿಗೆ ಅಡ್ವೈಸ್ ಮಾಡ್ತೀವಿ. ಇಲ್ಲಪ್ಪ ಅವ್ರಿಗೆ ಅವೈಲೇಬಲ್ ಇಲ್ಲ ಅಂದರೆ ನಾವೇ ಅವ್ರಿಗೆ ಕೂಡ ಮಟೀರಿಯಲ್ನ ಸಪ್ಲೈ ಮಾಡ್ತೀವಿ ಸರ್. ಸ್ಯಾಂಡಲ್ವುಡ್ಡಲ್ಲಿ ಪ್ಲೇಬ್ಯಾಕ್ ಸಿಂಗರ್ ಇದ್ದಾರೆ, ಕೆಲವೊಬ್ಬರು ಸೀರಿಯಲ್ ಆ್ಯಕ್ಟ್ರೆಸ್ ಇದ್ದಾರೆ. ಸೊ ಅದ್ರ ಜೊತೆಗೆ ತುಂಬ ಜನ ಹಳ್ಳಿಗಳಿಂದ ಹೆಣ್ಮಕ್ಳು ಜಾಯ್ನ್ ಆಗಿದ್ದಾರೆ, ಗಂಡು ಮಕ್ಕಳು ಜಾಯ್ನ್ ಆಗಿದ್ದಾರೆ ಸರ್. ಆರಾಮ್ಸೆ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಆರಾಮ್ಸೆ ಅರ್ನ್ ಮಾಡ್ತಾ ಇದ್ದಾರೆ. ಇದು ಫುಲ್ ಡೇ ಅಂತಲ್ಲ, ಜಸ್ಟ್ ಒಂದು ದಿನದಲ್ಲಿ ಒಂದು ಎರಡು ಗಂಟೆ ಅವರು ಯೂಸ್ ಮಾಡಿಕೊಂಡು ಸರ್. ಆ್ಯಕ್ಚುಲಿ ನಾನು ವರ್ಕಿಂಗ್ ಇದ್ದೆ ಸರ್ ಇನಿಷಿಯಲಿ, ಬಟ್ ಮಗು ಆದಮೇಲೆ ನನಗೆ ಆ ಮಗುಗೆ ಟೈಮ್ ಕೊಡಬೇಕಿತ್ತು, ಫ್ಯಾಮ್ಲಿಗೆ ಟೈಮ್ ಕೊಡಬೇಕಿತ್ತು. ಬಟ್ ಹೊರಗಡೆ ಹೋಗಿ ಕೆಲಸ ಮಾಡಿ ಟೈಮ್ ಕೊಡೋಕ್ಕಾಗ್ತಾ ಇರಲಿಲ್ಲ. ಸೊ ಅದರ ಜೊತೆಗೆ ನಾನು ಅನ್ಕೊಡ್ತಾ ಇದ್ದೆ ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತ. ಈಗ ಹೆಂಗಾಗಿದೆ ಅಂದರೆ ಪ್ರತಿಯೊಂದು ಸೆಲೆಬ್ರೇಷನ್, ಏನೇ ಸೆಲೆಬ್ರೇಷನ್ ಇದ್ದರೂ ಕೇಕ್ ಕಟ್ಟಿಂಗ್ ಮುಖಾಂತರನೇ ಶುರು ಆಗುತ್ತೆ. ಸೊ ಹೀಗಾಗಿ ಸೊ ಅದನ್ನ ನನ್ನ ಮನೇಲಿ ನೀಟಾಗಿ ಪ್ರಾಕ್ಟೀಸ್ ಮಾಡಿಬಿಟ್ಟು ಸ್ವಲ್ಪ ಮಾರ್ಕೆಟಿಂಗ್ ಎಲ್ಲ ಮಾಡಿದೆ. ನಾನು ಕೂಡ ಶುರು ಮಾಡಿದ್ದು ಒಂದು ಹಳ್ಳಿಯಿಂದಲೇ. ಆವಾಗಲೇ ನಾನು ಒಂದು ತರ್ಟಿ ಫೋರ್ಟಿ ತೌಸಂಡ್ ಒಂದು ಎರಡು ವರ್ಷ ಮೂರು ವರ್ಷ ಹಿಂದೆ ನಾನು ಅರ್ನ್ ಮಾಡ್ತಿದ್ದೆ ಸರ್. ಸೊ ಹಳ್ಳಿಗಳಲ್ಲಂದರೆ ಸರ್ ನೀವು ಡೈಲಿ ಏನು ಕೇಕ್ ಮಾಡಿರ್ತೀರ ಅದನ್ನ ನಿಮ್ಮ ಫ್ರೆಂಡ್ಸಿಗೆ ಕೊಡಿ, ಫ್ಯಾಮ್ಲಿಗಳಿಗೆ ಕೊಡಿ. ಸೊ ಅವಾಗ ಏನಾಗುತ್ತೆ, ಅವ್ರಿಗೆಲ್ಲ ಗೊತ್ತಾಗುತ್ತೆ, ಓ ನೀವು ಕೇಕ್ ಮಾಡ್ತಾ ಇದ್ದೀರಾ ಅಂತ. ಸೊ ಡೆಫಿನೆಟ್ ಆಗಿ ನಿಮ್ಗೆ ಆರ್ಡರ್ ಬಂದೇ ಬರುತ್ತೆ ಸರ್. ಬೇರೆ ಕಡೆ ಎಲ್ಲಿ ಹೋಗೋದು, ನಮ್ಮವರೇ ಮಾಡ್ತಿದ್ದಾರಂತ. ನಿಮ್ಗೆ ಇನ್ನೂ ಹೆಚ್ಚು ಅರ್ನಿಂಗ್ಸ್ ಬೇಕಂದರೆ ನಿಯರ್ ಬೈ ಬೇಕರಿಗಳು ಇದ್ದೇ ಇರುತ್ತೆ ಸರ್. ಡೈಲಿ ಇಲ್ಲ ಅಂದರೂ ಹದಿನೈದರಿಂದ ಇಪ್ಪತ್ತು ಕೇಕ್ ಅವ್ರಿಗೆ ರಿಕ್ವೈರ್ಮೆಂಟ್ ಇದ್ದೇ ಇರುತ್ತೆ. ಸೊ ಹೋಗಿ ಅವ್ರಿಗೆ ಅಪ್ರೋಚ್ ಆಗಿ ನಾವು ಈ ರೀತಿ ಮಾಡ್ಕೊಡ್ತೀವಿ ಅಂತ ಟೇಸ್ಟಿ ಕೇಕ್ಗಳನ್ನು ಕೊಡಿ.
ಆವಾಗ ನಿಮ್ಗೆ ಆರ್ಡರ್ಸ್ ಬಂದೇ ಬರುತ್ತೆ. ಮಿನಿಮಮ್ ನಿಮಗೆ ಒಂದು ಎರಡು ಕೇಕ್ ಬಂದರು, ಮೂರು ಕೇಕ್ ಬಂದರೂ ಕೂಡ ಆರಾಮ್ಸೆ. ಈಗ ಅಂದ್ಕೊಳ್ಳಿ, ಫಾರ್ ಎಕ್ಸಾಂಪಲ್ ಒಂದು ಎರಡು ಸಾವಿರ, ಒಂದು ಎರಡು ಕೆ ಜಿ ಕೇಕ್ ಅಂತ ಅಂದ್ಕೊಳ್ಳಿ, ಒಂದು ಎರಡು ಸಾವಿರ ಆಯಿತು ಅಂತ ಅಂದ್ಕೊಳ್ಳಿ ನಿಮಗೂ. ಅದರಲ್ಲಿ ಒಂದು ಫೈವ್ ಹಂಡ್ರೆಡ್ ರುಪೀಸ್ ನೀವು ಖರ್ಚು ತೆಗೆದ್ರೆ ತೌಸಂಡ್ ಫೈವ್ ಹಂಡ್ರೆಡ್ ನಿಮಗೆ ಪ್ರಾಫಿಟ್ ಇರುತ್ತೆ ಸರ್ ಇದರಲ್ಲಿ. ಸೊ ಇನ್ನೂ ನೀವು ಜಾಸ್ತಿ ಬೇಕ್ರಿಗಳನ್ನ ನೀವು ತೊಗೊಂಡ್ರೆ, ಅಂದರೆ ಈ ತೌಸಂಡ್ ಫೈವ್ ಹಂಡ್ರೆಡ್ ಅರ್ನ್ ಮಾಡ್ತಾಯಿದ್ದೀರಿ ಡ ಪರ್ ಡೇಗೆ ಅಂದರೆ ಒಂದು ಮೂವತ್ತು ನಲ್ವತ್ತು ಸಾವಿರ ನೀವು ಅರ್ನ್ ಮಾಡ್ತೀರಾ. ಸೊ ಒಂದು ಎರಡು ಮೂರು ಬೇಕ್ರಿಗಳು ನೀವು ಅಪ್ರೋಚ್ ಮಾಡಿದ್ರೆ ಆರಾಮ್ಸೆ ಸರ್ ಐವತ್ತರಿಂದ ಒಂದು ಲಕ್ಷವರೆಗೂ ಈಸಿಯಾಗಿ ಅರ್ನ್ ಮಾಡ್ಬೋದು ಸರ್. ಸೊ ಇಲ್ಲಿ ಕಂಪ್ಲೀಟ್ ಸರ್ ಫ್ರಮ್ ಸ್ಕ್ರ್ಯಾಚಿಂದ, ಅಂದರೆ ಝೀರೋದಿಂದ ನಾವು ಕೇಕ್ ಮಾಡೋದನ್ನ ಹಿಡಿದು ನಿಮಗೆ ಪರ್ಫೆಕ್ಟ್ ಕೇಕ್ ಮಾಡೋದವರೆಗೂ ಎಲ್ಲನೂ ಗೈಡ್ ಮಾಡ್ತೀವಿ. ಅದ್ರ ಜೊತೆಗೆ ಮಟೀರಿಯಲ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀವಿ, ಮಾರ್ಕೆಟಿಂಗ್ ಯಾವ ರೀತಿ ಮಾಡಬೇಕು, ಬಿಸ್ನೆಸ್ನ ಯಾವ ರೀತಿ ಇಂಪ್ರೂವ್ ಮಾಡಬೇಕು. ಇನ್ನೂ ಒಂದು ನಮ್ಮ ಕಡೆ ಅಂದರೆ ಯಾರೆಲ್ಲ ನಮ್ಮ ಹತ್ರ ಕ್ಲಾಸಸ್ನ ಮಾಡಿದ್ದಾರೆ ಅವ್ರಿಗೆ ನಾವು ಕೇಕ್ ಆರ್ಡರ್ಸ್ಗಳನ್ನು ಕೂಡ ಕೊಡ್ತೀವಿ ಸರ್. ಫಾರ್ ಈಗ ನೋಡಿ, ನನ್ನ ಹತ್ರ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಜಾಯ್ನ್ ಆಗಿದ್ದಾರೆ. ಸೊ ಅಲ್ಲಿಗೆ ಹೋಗಿ ನನಗೆ ಕೇಕ್ ಮಾಡ್ಕೊಡೋಕ್ಕಾಗಲ್ಲ. ಸೊ ಅಲ್ಲಿ ಯಾರು ನನ್ನ ಹತ್ರ ಕಲ್ತಿರ್ತಾರೋ, ಸೊ ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಈ ರೀತಿ ನಿಮ್ಮ ಏರಿಯಾದಲ್ಲಿ ಕೇಕ್ ಆರ್ಡರ್ ಇದೆ, ಸೊ ನೀವು ಮಾಡಿಕೊಡಿ ಅಂತ ನಾನು ಆರ್ಡರ್ಸ್ ಕೂಡ ಕೊಡ್ತೀನಿ ಸರ್ ಅವ್ರಿಗೆ. ಸರ್ ಇದು ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇರುತ್ತೆ, ಸೊ ಅಲ್ಲಿ ಡೈರೆಕ್ಟಾಗಿ ಅವ್ರು ಕಾಂಟ್ಯಾಕ್ಟ್ ಆಗಿ ಜಾಯ್ನ್ ಆಗ್ಬೋದು ಸರ್. ಸೊ ಮೇನ್ಲಿ ಸರ್ ಈ ವಿಡಿಯೋ ಮಾಡೋಕ್ಕೆ ಮೇನ್ ಉದ್ದೇಶ ಅಂತಂದರೆ, ಸೊ ಪ್ರತಿಯೊಬ್ಬರು ಹೆಣ್ಮಕ್ಳು ಬೇರೆಯವ್ರ ಮೇಲೆ ಅವಲಂಬನೆ ಆಗದೇನೆ, ಸೊ ಅವರೇ ಈಸಿಯಾಗಿ ಮನೇಲೇ ಕುತ್ಕೊಂಡು ಫ್ರೀ ಟೈಮ್ನ ಯೂಸ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡಲಿ ಅನ್ನೋ ಉದ್ದೇಶ ಸರ್. ಇನ್ ಕೇಸ್ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂತಂದರೂ ಕೂಡ ಯಾರಿಗೆ ಆ ರೀತಿ ಅವಕಾಶ ಇರುತ್ತೆ, ಬೇಕನ್ಸುತ್ತೆ, ಉದ್ಯೋಗ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಅವರಿಗೆಲ್ಲ ವಿಡಿಯೋ ಶೇರ್ ಮಾಡಿ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಮಹಿಳೆಯರು ಕೂಡ ತಾವು ಓನಾಗಿ ಅರ್ನ್ ಮಾಡಿ ತಮಗೇನೇ ಕಷ್ಟಗಳಿದ್ರೂ ಕೂಡ ಈಸಿಯಾಗಿ ಸಾಲ್ವ್ ಮಾಡ್ಕೋಬೋದು ಸರ್. ಸರ್ ನೋಡಿ, ಆ್ಯಕ್ಚುಲಿ ಈ ಆನ್ಲೈನ್ ಕ್ಲಾಸಸ್ ಫೀಸ್ ಬಂದುಬಿಟ್ಟು ತೌಸಂಡ್ ಫೈವ್ ಹಂಡ್ರೆಡ್ ಇದೆ ಸರ್. ಬಟ್ ನಿಮ್ಮ ವ್ಯೂವರ್ಸಿಗೋಸ್ಕರ ಈಗ ನ್ಯೂ ಇಯರ್ ಇರೋದ್ರಿಂದ, ಜನವರಿಯಲ್ಲಿ ತುಂಬ ಫೆಸ್ಟಿವಲ್ಸ್ ಎಲ್ಲ ಇರೋದ್ರಿಂದ ಸೊ ನಾವು ತೌಸಂಡ್ ಟೂ ಹಂಡ್ರೆಡ್ ಮಾಡ್ತಾ ಇದ್ದೀವಿ ಸರ್. ಈ ತೌಸಂಡ್ ಟೂ ಹಂಡ್ರೆಡ್ ಅನ್ನೋದು ದೊಡ್ಡ ಅಮೌಂಟ್ ಅಲ್ಲ ಸರ್. ಒಂದು ಎರಡು ಕೇಕ್ ಮಾಡಿದ್ರೆ ನೀವು ಮಾಡಿರುವಂಥ ಅಮೌಂಟು ಬಂದುಬಿಡತ್ತೆ ನಿಮಗೆ. ಇದು ಕೋಲ್ಡ್ ಕೇಕ್ ಸರ್ ನಾನು ಮಾಡಿದ್ದು. ಇದಷ್ಟೇ ಇರಲ್ಲ, ತುಂಬ ವೆರೈಟಿ ಆಫ್ ಕೇಕ್ಸ್ ಇರುತ್ತೆ. ಪ್ರತಿಯೊಂದಕ್ಕೂ ಕಡಿಮೆ ಫೀಸಲ್ಲಿ ಸಪ್ರೇಟ್ ಸಪ್ರೇಟ್ ಕ್ಲಾಸ್ಗಳನ್ನು ನಾವು ಇಟ್ಕೊಂಡಿದ್ದೀವಿ. ಸೊ ಅವರು ಕ್ಲಾಸ್ ಜಾಯ್ನ್ ಆಗೋಗಿನ ಮುಂಚೆ ಕಾಲ್ ಮಾಡಿದಾಗ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀವಿ ನಾವು. ಅದ್ರ ಜೊತೆಗೆ ನಾವು ಪಾರ್ಲರ್ಗಳಲ್ಲಿ ಏನು ನಿಮಗೆ I back, ನ್ಯಾಚುರಲ್ಸಲ್ಲಿ ತುಂಬ ಬ್ರ್ಯಾಂಡೆಡ್ ಐಸ್ ಕ್ರೀಮ್ಗಳು ಏನು ಸಿಗುತ್ತೆ, ತುಂಬ ಕಡಿಮೆ ಅಮೌಂಟಲ್ಲಿ ಯಾವ ರೀತಿ ಮಾಡೋದು ಅಂತ ಐಸ್ ಕ್ರೀಮ್ಗಳನ್ನ ಕೂಡ ಹೇಳ್ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಎಲ್ಲರೂ ಇಷ್ಟಪಡುವಂಥ ಚಾಕ್ಲೇಟ್ಗಳನ್ನ ಕೂಡ ಮನೇಲಿ ಯಾವ ರೀತಿ ತುಂಬ ಈಸಿಯಾಗಿ ಮಾಡೋದು ಅಂತ ಎಲ್ಲನೂ ಕೂಡ ಹೇಳ್ಕೊಡ್ತೀವಿ ಸರ್. ಪ್ರತಿಯೊಂದು ಬೇರೆ ಬೇರೆ ಕ್ಲಾಸಸ್ ಇರುತ್ತೆ ಸರ್. I ಟಿಯಲ್ಲಿ ವರ್ಕ್ ಮಾಡೋರು ಕೂಡ ಜಾಬ್ನ ಬಿಟ್ಟು ಈಗ ಈ ಒಂದು ಪ್ರೊಫೆಷ್ನಲ್ನ ಕ ನನ್ನ ಹತ್ರ ಕಲಿತು ಯೂಸ್ ಮಾಡ್ಕೋತಾ ಇದ್ದಾರೆ ಸರ್. ಹೀಗಾಗಿ ಪ್ರತಿಯೊಬ್ಬರು ಮಹಿಳೆಯರಿಗೂ ಏನೋ ಒಂದು ಮಾಡಬೇಕು ಅನ್ನೋ ಒಂದು ಛಲ ಇದ್ದೇ ಇರುತ್ತೆ ಮನೇಲೇ ಕುತ್ಕೊಂಡು, ಯಾಕಂದರೆ ಹೊರಗಡೆ ಹೋಗೋಕ್ಕಾಗಲ್ಲ ಫ್ಯಾಮಿಲಿ ಕಮಿಟ್ಮೆಂಟ್ಸ್ ಇರೋದ್ರಿಂದ. ಸೊ ಪ್ರತಿಯೊಬ್ಬರು ಮಹಿಳೆಯರಿಗೂ ರೀಚ್ ಆಗೋವರೆಗೂ ಈ ವಿಡಿಯೋಸ್ನ ಶೇರ್ ಮಾಡಿ, ಯಾಕಂದರೆ ಶೇರ್ ಮಾಡೋದ್ರಿಂದ ನಿಮಗೇನು ವೇಸ್ಟ್ ಆಗಲ್ಲ, ಹೌದಾ? ಸೊ ಪ್ರತಿಯೊಬ್ಬರು ಈ ವಿಡಿಯೋಸ್ನ ನೋಡಿ ಅದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.